Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಮನೆ ಮದ್ದಾಗಿ ಟಾಯ್ಲೆಟ್ ರೂಮ್ನ ಯಾವ ರೀತಿ ಕ್ಲೀನ್ ಮಾಡೋದು, ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ರಂಗೋಲಿನ ಹಾಕಿದ್ದೀನಿ. ರಂಗೋಲಿ ಕಪ್ಪಿದೆ ಅಂದ್ಕೊಂಡಿದ್ದೀರಾ, ಅದು ರಂಗೋಲಿ ಅಲ್ಲ, ಎಮ್ ಸ್ಟ್ಯಾಂಡು ಮನೆ ಕಟ್ಟಕ್ಕೆ ಬರ್ತಾರ, ಕಟ್ಟಕ್ಕೆ ಹಾಕ್ತಾರಲ್ಲ, ಅದನ್ನು ನಾನು ಒಂದ್ರಾಡ್ಕೊಂಡು ಪೌಡರ್ ರೀತಿ ಮಾಡಿಕೊಂಡು ರಂಗೋಲಿಯಾಗಿ ಉಪಯೋಗಿಸ್ತಾ ಇದ್ದೀನಿ. ಅದಕ್ಕೆ ಕಪ್ಪಿದೆ. ಮತ್ತು ಅದಕ್ಕೆ ಒಂದು ಸ್ಪೂನು ನಾನು ಪುಡಿ ಉಪ್ಪನ್ನ ಹಾಕಿದ್ದೀನಿ, ಮತ್ತು ಒಂದು ಸ್ಪೂನು ನಾನು ಅಡುಗೆ ಸೋಡಾನ ಹಾಕಿದ್ದೀನಿ. ಅದೇ ರೀತಿ ಒಂದು ಸ್ಪೂನು ಬಟ್ಟೆ ವಾಶ್ ಮಾಡ್ತೀವಲ್ಲ ಸರ್ಪು ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಒಂದು ಲೋಟ ನೀರನ್ನು ಹಾಕಿ ಅದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಾದಮೇಲೆ ಅದನ್ನು ನೀರು ಥರ ಮಾಡಿಕೊಂಡು ನೀರಿನಂಗಿರೋದೆಲ್ಲನೂ ಕೂಡ ಒಂದು ಸ್ಪ್ರೇ ಬಾಟಲ್ಗೆ ನಾವು ಅದನ್ನು ತೆಗೆದಿಟ್ಕೊಳ್ಳೋಣ, ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ ಫ್ರೆಂಡ್ಸ್. ನೋಡಿ, ಈ ಥರ ಸ್ಪ್ರೇ ಬಾಟಲ್ಗೆ ಎಲ್ಲನೂ ಕೂಡ ಹಾಕ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಆ ಬೋಲ್ ಕೆಳಗಡೆ ಉಳ್ಕೊಂಡಿತ್ತಲ್ಲ, ಅದು ಕೂಡ ವೇಸ್ಟ್ ಆಗಲ್ಲ. ಅದರೊಳಗಡೆ ಒಂದು ಸ್ಕ್ರಬ್ಬನ್ನ, ವೇಸ್ಟ್ ಸ್ಕ್ರಬ್ ಏನಾದ್ರು ಇದ್ದರೆ ನೀವು ಪಾತ್ರೆ ತೊಳೆಯೋಕ್ಕೆ ಉಪಯೋಗಿಸ್ತೇ ಇರೋದು, ಅದನ್ನು ತೊಗೊಂಡು ಈ ಥರ ನಲ್ಲಿಗಳೆಲ್ಲ ತುಂಬ ಕೊಳೆ ಕಟ್ಟಿರ್ತಾವಲ್ವ, ಅದನ್ನೆಲ್ಲ ನೀಟಾಗಿ ಪೌಡರ್ನ ಮಿಶ್ರಣವನ್ನು ಹಾಕ್ಕೊಂಡು ನೀಟಾಗಿ ತಿಕ್ಕೋದ್ರಿಂದ ತುಂಬ ಚೆನ್ನಾಗಿ ಫಳಫಳ ಅಂತ ಹೊಳಿತಾ ಇರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ನೆಕ್ಸ್ಟು ನಾವು ಸ್ಪ್ರೇ ಬಾಟಲ್ಗೆ ಮಿಶ್ರಣವನ್ನು ಹಾಕ್ಕೊಂಡಿದ್ವಲ್ಲ, ಅದನ್ನೆಲ್ಲ ನಾನಿಲ್ಲಿ ಟಾಯ್ಲೆಟ್ ರೂಮ್ಗೆ ತೊಗೊಂಡೋಗಿ ನೀಟಾಗಿ ಎಲ್ಲನೂ ಕೂಡ ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಬಿಡೋಣ. ಅದನ್ನು ಬಿಟ್ಟಾದಮೇಲೆ ನೀಟಾಗಿ ತಿಕ್ಕಿ ತೊಳೆದಾದಾಗ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ತಿಕ್ಕೆಲ್ಲ ಆದಮೇಲೆ ಅದ್ರ ಕೊಳೆಯೆಲ್ಲ ಹೋಗಿ ನೀಟಾಗಿ ನೀರಿಂದ ತೊಳೆದಾಗ ಫಳ ಫಳ ಅಂತ ಹೊಳಿತಾ ಇರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಾನು ಲೈವಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಕ್ಲೀನಾಗಿ ಆಗಿದೆ ಅಂತ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಈ ರೀತಿ ಮಾಡೋದ್ರಿಂದ ನಮಗೆ ಹಣನೂ ಕೂಡ ಸೇವ್ ಆಗುತ್ತೆ. ಯಾಕಂದರೆ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈ ರೀತಿ ಮಾಡೋದ್ರಿಂದ ಹಣನೂ ಕೂಡ ಸೇವ್ ಮಾಡ್ಬೋದು. ನೆಕ್ಸ್ಟ್ ಇದೇ ಮಿಶ್ರಣದಿಂದ ನಾವು ಜಗ್ಗು ಮತ್ತು ಬಕೆಟನ್ನು ಕೂಡ ಕ್ಲೀನ್ ಮಾಡ್ಬೋದು. ತುಂಬ ಟಾಯ್ಲೆಟ್ ರೂಮು ಜಗ್ಗು ಮತ್ತು ಬಕೆಟು ಕೂಡ ತುಂಬ ಗಲೀಜಾಗಿರುತ್ತೆ. ಯಾಕಂದರೆ ಯಾವಾಗಲೂ ಅದನ್ನು ನಾವು ಮುಟ್ತಾ ಇರೋದ್ರಿಂದ ಆಗಾಗ ವಾರಕ್ಕೊಂದು ಮೂರು ಸಲ ಇದನ್ನು ಕ್ಲೀನ್ ಮಾಡ್ಕೋತಾ ಇರ್ಬೋದು. ನೋಡಿ, ಈ ಜಗ್ಗನ್ನು ಮತ್ತು ಬಕೆಟ್ನು ಕೂಡ ಆ ಮಿಶ್ರಣದಿಂದನೇ ನಾನು ನೀಟಾಗೆಲ್ಲ ಹಾಕಿ ಬ್ರಷಲ್ಲಿ ಉಜ್ಜಿ ತುಂಬ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟು ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ಇದನ್ನು ಬಚ್ಚಲು ಮನೆಗೂ ಹಾಕ್ಕೊಂಡು ಈ ಲಿಕ್ವಿಡ್ನ ತಿಕ್ಕೋದ್ರಿಂದ ಹಳೆ ಕಲೆಗಳಿದ್ರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ friends. Thank you so much. Bye.